ಹಾಯ್, ಹಲೋ, ನಮಸ್ತೆ, good afternoon all Viva Mart family. So ನನ್ನ ಹೆಸರು ಮಹೇಶ್ ನಾಮದೇವ್ ಶಿಂದೆ ಅಂತೇಳಿ, ಪ್ರಾಪರ್ ಗೋಕಾಕ್ ತಾಲೂಕು ಘಟಪ್ರಭಾ. ಸೊ ವಿವಾ ಮಾರ್ಟ್ ಒಳಗಡೆ ಆಸ್ ಇಂಡಿಪೆಂಡೆಂಟ್ ಡಿಸ್ಟ್ರಿಬ್ಯೂಟರ್ ಆಗಿ ನಾವು ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಇಷ್ಟ ಉದ್ದೇಶ ಏನಪ್ಪ ಅಂತಂದ್ರೆ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಅಂತೇಳಿ ಒಂದು ಅಭಿಯಾನ ಒಳಗಡೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಅಭಿಯಾನ ಉದ್ದೇಶ ಏನಪ್ಪ ಅಂದ್ರೆ ರೈತರಿಗೆ ಕಡಿಮೆ ಖರ್ಚಾಗಬೇಕು ಮತ್ತು ಅವ್ರದ್ದು ಇಳುವರಿ ಪ್ರಮಾಣ ಜಾಸ್ತಿ ಬರಬೇಕು, ಸಾವಯವ ಪದ್ಧತಿ ಒಳಗಡೆ ಅವರಿಗೆ ನಾವೊಂದು ಒಳ್ಳೆ ಉತ್ಪನ್ನನ ತೆಗೆದುಕೊಡ್ಬೇಕಂತೇಳಿ ಒಂದು ಆರ್ಗ್ಯಾನಿಕ್ VIVAA KISAN ಬ್ರ್ಯಾಂಡದ ನಾವು ಒಂದು ಪ್ರಾಡಕ್ಟನ್ನು ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಪ್ರಾಡಕ್ಟದ ಯಾವ ಥರ ಒಂದು ಜಬರ್ದಸ್ತ್ ಆಗಿ ರಿಸಲ್ಟ್ ಬಂದಿದೆ ನಾವಿಲ್ಲಿ ಕೇಳೋಣ. ಓಕೆ, ಇಲ್ಲಿ ಸ್ವತಃ ಒಬ್ಬರ ರೈತರದಾರ.
ವೀರಪ್ಪ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ನಮಸ್ಕಾರ. ವೀರಪ್ಪ ಕೆಂಪೋಟ್.
ಈರಪ್ಪ ಅಂತ ಹೇಳ್ರಿ.
ಹೌದು ರೀ.
ಇವಾಗ ಈರಪ್ಪ ಸರ್, ಯಾವ ಊರಾಗ ಅದೇವ್ರಿ ನಾವು?
ದೇವನೂರು ರೀ ಸರ್. ಹಾಂ, ದೇವ್ ದೇವನೂರು.
ಬೇವನೂರು, ಅಥಣಿ ತಾಲೂಕ ಬೇವನೂರು, ಬರಬರಲ್ಲ.
ಹಾಂ
ಈ ಒಂದು ನೀವು ಆಲ್ರೆಡಿ ನಮ್ಮ ಔಷಧಿ ನೀವು ಯೂಸ್ ಮಾಡಿರಿ, VIVAA KISAN ಗ್ರೋತ್ ಡೆವಲಪರ್ ಮತ್ತು ಕಿಂಗ್, ಈ ಮೂರು ಪ್ರಾಡಕ್ಟ್ ಯಾರ ಮುಖಾಂತರ ಸರ್ ಸಿಕ್ ನಿಮ್ಗೆ?
ಹಾಂ ಮಾಡಿದ್ವಿ. ಹೌದು ರೀ. ಇವ್ರು ಮಲ್ಲಣ್ಣ ಸರ್.
ಮಲ್ಲೋನವ್ರು ನಿಮಗೆ ಪ್ರಾಡಕ್ಟ್ ಕೊಟ್ಟರು.
ಹೌದು ಹೌದು
ಓಕೆ, ಸೊ ಈ ಪ್ರಾಡಕ್ಟ್ ಯೂಸ್ ಮಾಡಬೇಕಾದ್ರೆ ಯಾವ ಥರ ಇತ್ತು ಇದು ಬೆಳೆ, ಆಮೇಲೆ ಇದು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಬೆಳೆ ಯಾವ ಥರ ಆಗಿದೆ?
ಹೌದು. ಯೂಸ್ ಮಾಡೋಕ್ಕಿಂತ ಮೊದಲು ಒಂದು ಬರೀ ಒಂದು ಕಡ್ಡಿ ಕಡ್ಡಿ ಇತ್ತು ರೀ.
ಒಂದು ಕಡ್ಡಿ ಕಡ್ಡಿ ಇತ್ತು.
ಹಾಂ ರೀ.
ಜೋರ್ಲೆ ಹೇಳ್ರಿ.
ಹಾಂ ರೀ,
ಯೂಸ್ ಮಾಡಿದ್ರ ಪ್ಲೇ ಬಡ್ಕಾಯ್ತು ರೀ ಮೇಲೆ.
ಹಾಂ.
ಹಾಂ ರೀ. ಫುಲ್ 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 ಮರಿ ಹೊಡ್ದತ್ರಿ.
ಸೊ ಏನೇನು ಡೆವಲಪ್ಮೆಂಟ್ ಆಗೈತೆ ರೀ? ಹಾಂ,
ಕಬ್ಬು ಹೈಟ್ ಹೆಚ್ಚಾಗೈತೆ ರೀ.
ಹೈಟಿಗೆ ಜಾಸ್ತಿ ಆಗಿದೆ.
ಹಾಂ ರೀ.
ಮರಿ ರೀ, ಮರಿ ರೀ, ಮತ್ತು ಕಬ್ಬು ಗಣಕಿ ರೀ ಉದ್ದ ಆಗೈತೆ ರೀ.
ಕಬ್ಬು ದಾಮ್ ಆಗೈತೆ ರೀ. ಮರಿ ಹೊಡ್ದತ್ರಿ ಫುಲ್. ಗಣಕಿ ಉದ್ದ ಆಗೈತೆ ರೀ. ಹಾಂ ರೀ.
ಈ ಎಷ್ಟು ತಿಂಗಳಾತು ನಮ್ಮ ಔಷಧಿ ಯೂಸ್ ಮಾಡಿರಿ?
ಈ ಮೂರುವರೆ ತಿಂಗ್ಳು ಆತು ರೀ.
ಮೂರುವರೆ ತಿಂಗಳಾತು.
ಹೌದು ರೀ.
ಅಂದ್ರೆ ಟೋಟಲ್ ಇದು ಪ್ಲಾಟ್ ಎಷ್ಟು ದಿನದಿದೆ ಸರ್?
ನಾಲ್ಕು ನಾಲ್ಕು
ಹಾಂ, ನಾಲ್ಕೂವರೆ ತಿಂಗ್ಳು ಆತು ರೀ ಕಬ್ಬೆಲ್ಲ.
ನಾಲ್ಕೂವರೆ ತನ ಐತ್ರಿ.
ಹಾಂ
ಓಕೆ, ಸೊ ನೋಡ್ರಿ ಫ್ರೆಂಡ್ಸ್, ಆಲ್ರೆಡಿ ನಾಲ್ಕೂವರೆ ತಿಂಗಳದಾಗ ಇದ ಕಬ್ಬಿಂದ ಪ್ಲಾಟ್ ಇದೆ, ರೈಟ್? ಸೊ ಇದ್ರ ಒಳಗಡೆ ಅವ್ರು ಯೂಸ್ ಮಾಡಿ ಜಸ್ಟ್ ಒಂದೇ ಒಂದು ಡೋಸ್ ಯೂಸ್ ಮಾಡಿದಾರೆ.
ಹಾಂ ರೀ.
ಎಷ್ಟು ಸತಿ ಡ್ರಿಂಚ್ ಮಾಡಿರಿ?
ಒಂದು ಸರಿ ರೀ.
ಒಂದೇ ಸತಿ ಡ್ರಿಂಚ, ಒಂದ್ ಸತಿ ಸ್ಪ್ರೇ ಮಾಡಿದಿರಿ.
ಹಾಂ ಹಾಂ ರೀ. ಹಾಂ ರೀ. ಹ್ಞೂ
ಓಕೆ, ಸೊ ಈ ತರಾಗ ನೀವು ನೋಡ್ಬೋದು ಕಬ್ಬಿಂದ ಗಣಿಕೆ ಸೈಜ್ ಯಾವ ತರ ಇದೆ ಮತ್ತು ಎಷ್ಟು ಮರಿಗಳ ಸಂಖ್ಯೆ ಹೊಡೆದಿದೆ ನೋಡ್ಬೋದು. ಈ ತರ ಸರ್ ರಿಸಲ್ಟ್ ಇರಪ್ಪ ಸರ್, ಫಸ್ಟ್ ಟೈಮಿಂಗ್ ಬಂದೈತ್ರಿ ಏನ ಪೈಲಾದಿಂದ ನೀವು ಮಾಡ್ಕೋತ ಇದಕ್ಕಿಂತ ಚಲೋ ನಿಮಗೆ ರಿಸಲ್ಟ್ ಬಂದೈತಿ?
ಸರ್, ಹಿಂಗೆ ಸಲ ಹಿಂಗೆ ಯಾವಾಗ ಕೂತಿಲ್ಲ ರೀ ಕಬ್ಬು ನಮ್ಮದು.
ಹಾಂ ರೀ, ಇದ ಸತಿ ಹಿಂಗೆ ಕೂತೈತ್ರಿ.
ಇದೇ ಸಲ ಕೂತೈತಿ ಫಸ್ಟ್ ಟೈಮ್ ರೀ. ಹಾಂ,
ಇಲ್ಲಿ ನೋಡ್ರಿ,
ಓಕೆ,
ಫಸ್ಟ್ ಟೈಮ್ ಕೂತೈತ್ರಿ ಸರ್.
ಹಾಂ ರೀ,
ಅವ್ರ ಕಡೆ ವಿಡಿಯೋ ಮಾಡಿ.
ಹಿಂಗೆ ಯಾವಾಗೂ ಆಗಿಲ್ಲ ರೀ ಕಬ್ಬು.
ಹ್ಞೂ,
ಹಿಂಗೆ ಯಾವಾಗೂ ಹೊಡ್ದಿಲ್ಲ ರೀ ನಮ್ದು. ಹಿಂಗೆ ಯಾವಾಗೂ ಎತ್ತರ ಆಗಿಲ್ಲ ರೀ.
ಇವಂಗ ಒಟ್ಟ ಹೊಡೆದ ಇಲ್ರಿ ಇವ್ ಕಬ್ಬ.
ಇಲ್ಲ ರೀ.
ಓಕೆ. ಸೊ ಇದರಿಂದ ಸರ್ ಉಳ್ಕಿದ ನೀವು ರಾಸಾಯನಿಕ ಎಲ್ಲ ಏನು ಕ ಬಳಕೆ ಮಾಡ್ತಿದ್ರಿ ಅಂದ್ರೆ ಮುಂಚೆದಿಂದ ಮುಂಚೆದಿಂದ ಅದ ಖರ್ಚು ಜಾಸ್ತಿ ಆಕೈತೆ, ನಮ್ದು ಔಷಧ ಖರ್ಚು ಜಾಸ್ತಿ ಆಕೈತ್ರಿ ಏನ್ರಿ?
ಹೌದು ರೀ. ಹೌದು ರೀ. ಖರ್ಚು ಖರ್ಚು ಕಡಿಮೆ ಆತ್ರಿ ಸರ್. ಇದು ಖರ್ಚು ಕಡಿಮೆ ಆತ್ರಿ.
ಜಸ್ಟ್ ಒಂದು ಡೋಸ್ ಯೂಸ್ ಮಾಡಿದಾರೆ, ಮೂರುವರೆ ಸಾವಿರ ರೂಪಾಯಿ ಒಂದು ಡೋಸ್ ನೀವು ಯೂಸ್ ಮಾಡಿರಿ, ರೈಟ್?
ಹಾಂ ರೀ. ಹ್ಞೂ, ಹೌದು ರೀ. ಹಾಂ ರೀ.
ಇದಾಗಂತ ನೆಕ್ಸ್ಟ್ ಡೋಸ್ ಯಾವುದೇ ಥರ ಯೂಸ್ ಮಾಡಿಲ್ಲ.
ಇಲ್ಲ ರೀ, ಇಲ್ಲ ಮಾಡಿಲ್ಲ ರೀ ನಾವು.
ಸೊ ಈಗ ಅವ್ರು ಜಸ್ಟ್ ನೀವು ಈಗ ಹರಗುದಿದೆ ಅಂದ್ರೆ ಬೋದ್ ಎರಡು ಸಾವಿರ ಅದ ರೀ, ಏರ್ಸಿರ್ಬೇಕು.
ಹಾಂ ರೀ. ಹಾಂ, ಬೋದ್ ಸರ್.
ನೆಕ್ಸ್ಟ್ ಒಂದು ಡೋಸ್ ಯೂಸ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಥರ ಏನಾಗುತ್ತೆ ಸರ್, ಅದ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ ರೀ.
ಸೊ ನಮ್ಮ ಉದ್ದೇಶ ರೈತರಿಗೆ ಹೆಲ್ಪ್ ಆಗ್ಬೇಕು ಅನ್ನೋದ.
ಆಯ್ತು ಆಯ್ತು, ಮಾಡೋಣ. ಹಾಂ.
ಏನು ಉಳ್ಕಿದ ರೈತರ ಎಲ್ಲ ಡಿ ಎ ಪಿ ಪೊಟ ಪೊಟ್ಯಾಷಿಯಮ್ ಎಲ್ಲ ಥರ ಕೆಮಿಕಲ್ ಯೂಸ್ ಮಾಡ್ತಿರ್ತಾರೆ.
ಹ್ಞೂ, ನಾವೆಲ್ಲ ಬಿಟ್ಟಿವ್ರಿ, ಬಿಟ್ಟವ್ರಿ ಅದನ್ನ ರೀ.
ಹಾಂ, ಉಳ್ಕಿದ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಖರ್ಚ ಖರ್ಚು
ಇದನ್ನ ಯೂಸ್ ಯೂಸ್ ಮಾಡುತ್ತೆ
ಹಾಂ
ಸಾವಯವ ಯೂಸ್ ಮಾಡ್ರತ್ ಹೇಳ್ತಿರೋ ಏನು ಬೇರೆ ಹಿರೇ ಡಿ ಎ ಪಿ ಹಾಕತ್ ಹೇಳ್ತಿರೋ?
ಹ್ಞೂ ಬೇರೆ ಏನು ಮಾಡಿದ್ರ ಅದ್ರ ಏನೈತ್ರಿ ಏರಿಯಾದಾಗ ರೀ?
ಹಾಂ
ಏನಿಲ್ರಿ.
ಏನು ಬರೀ ಮಣ್ಣು ಐತ್ರಿ ಅದ್ರಾಗ.
ಸೊ ವಿಚಾರ ಮಾಡ್ರಿ ಮೈ ಫ್ರೆಂಡ್ಸ್, ಜಸ್ಟ್ ನಾಲ್ಕೂವರೆ ಐದು ತಿಂಗಳು ಪ್ಲಾಟ್ ಮಿನಿಮಮ್
ನಾವು ನಾವು ಏರಿಯಾ ಹೋಗಿದ್ರೆ ಏರಿಯಾದ ಏನೂ ಫರ್ಕ್ ಆಗಲಿಲ್ಲ ರೀ, ಏನೂ ಫರ್ಕ್ ತೋರಿಸ್ಲಿಲ್ಲ ರೀ ಅದು.
ಏರಿಯಾದೇನು ಫರಕ್ ಬಿದ್ದಿಲ್ಲ.
ಹಾಂ,
ಹಾಂ,
ಹಾಂ ಹಾಂ ರೀ.
ಮೊದಲು ಎಷ್ಟು ಖರ್ಚು ಹೋಗಿ ಮಾಡ್ತಿದ್ರು ಒಂದು ಎಕರೆಗೆ
ಮೊದಲು ಏನು ತಂದಾಗ ಹತ್ತು ಸಾವಿರದ ರೀ.
ಒಮ್ಮೆ?
ಹಾಂ ರೀ.
ತಂದಾಗ ಹತ್ತು ಸಾವಿರ ರೂಪಾಯಿ.
ಮತ್ತು ಇಳುವರಿ ಕಡಿಮೆ ಖರೆ, ಹಿಂಗಂತೂ ಬಂದಿಲ್ಲ ನೋಡ್ರಿ.
ಎರಡು ಮೂರು ಸಾವಿರ ಇಪ್ಪತ್ತ್ ಮೂವತ್ತು ಸಾವಿರ ರೂಪಾಯಿ ಖರ್ಚು ರೀ. ಹಿಂಗೆ ಬಂದಿಲ್ಲ ರೀ, ಹಿಂಗೆ ಕೊಂಡಂಗಿಲ್ಲ ರೀ ಹಂಗೆ ಅದ್ರಲ್ಲೇ.
ಹಾಂ, ಸೊ ಇದನ್ನ ನೋಡಿ ಸರ್, ಆಜು ಬಾಜು ರೈತರು ಏನಂತಾರೆ,
ಇಲ್ಲಿ ತೋರ್ಸ್ರಿ ಮಂಜೂರ್,
ಆಜು ಬಾಜು ಯೂಸ್ ಮಾಡತ್ತಾರ ರೀ.
ಅವರು ಯೂಸ್ ಮಾಡತ್ತಾರ.
ಅಲ್ಲಿ ಬೇರೆ ಕಡೆ ತೋರ್ಸ್ರಿ, ಅಲ್ಲಿ ಮುಂದೆ ಹೋಗ್ರಿ.
ಹಾಂ, ಮಾಡ್ಯಾರ ಈ ಕಡೆ ನಮ್ಮ ಸೈಡ್ ಕಡೆ ರೀ.
ಹಾಂ, ಸೊ ನೋಡ್ರಿ ಸರ, ಸೊ ನೋಡ್ರಿ ಇಲ್ಲಿ ಆಲ್ರೆಡಿ ಈ ಒಂದು ಪ್ಲಾಟ್ ನೋಡಿ ಆಜು ಬಾಜು ಆಲ್ರೆಡಿ ಕೆಲವೊಂದು ರೈತರು ಕೂಡ ಈ ಪ್ರಾಡಕ್ಟನ್ನು ಯೂಸ್ ಮಾಡಿದಾರ. ಸೊ ರೈತರು ಯಾವ ಥರ ಒಂದು ಖುಷಿಲಿ ಇದಾರ, ಇದೇ ನಮಗೆ ಖುಷಿ ಬೇಕಾಗಿರೋದು. ಸೊ ಇದೇ ಥರ ಖುಷಿ ಪ್ರತಿಯೊಬ್ಬರು ನಮ್ಮ ಭಾರತದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಜನ ರೈತರಿದಾರ. ಸೊ ನಮ್ಮ ಉದ್ದೇಶ ಇದೇ ಥರ ಪ್ರತಿಯೊಬ್ಬರು ರೈತರ ಯೂಸ್ ಮಾಡಬೇಕು. ಸೊ ಈ ಪ್ರಾಡಕ್ಟ್ ಮಾ ನಿಮಗೆ ಅವೈಲೇಬಲ್ ಬೇಕಂತಂದ್ರೆ ಇಲ್ಲಿ ಮಲ್ಲು ಅಂತದಾರ. ಸೊ ಅವ್ರದ್ದು ಮೊಬೈಲ್ ನಂಬರ್ ಅವರೇ ಹೇಳ್ತಾರೆ. ಸೊ ನೀವು ಏನಿದ್ರು ಕಾಂಟ್ಯಾಕ್ಟ್ ಮಾಡಿರಿ, ಆರ್ಡರ್ ಮಾಡಿರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ sir.
Double nine one six five three five double seven zero ಈ ನಂಬರಿಗೆ ಕಾಲ್ ಮಾಡಿರಿ. ಇಲ್ಲೇ ಬೆಂಗಳೂರು ಒಳಗಡೆ ಸಿಗ್ ಇದು ಇರ್ತೇನೆ ರೀ ನಾನು, ಅಲ್ಲೇ ಸಿಗ್ತೈತೆ ರೀ ಔಷಧ.
ಹಾಂ, ಓಕೆ. ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಎಂಡ್ ಮಾಡ್ತೇವೆ. ಜೈ ಹಿಂದ್, ಜೈ ಯುವ ಮಾರ್ಟ್. ಆದ್ರಿ.
ಸೈಡ್ ಹ್ಞೂ.
ಹ್ಞೂ.